ಬೆಳಹೋಡ ಬೆಳಹೋಡ ಇಂಥ ನೆಲಕ್ಕೆ ಸದ್ಗುರು ಶ್ರೀಗಳವರು ಸಿದ್ಧಾರೂಢರು ಮೊದಲ ಬಾರಿಗೆ ಹುಬ್ಬಳ್ಳಿಕ್ಕಿಂತ ಮುಂಚೆ ಬಂದಿದ್ದು ನಿಮ್ಮ ಊರಿಗೆ, ಬೆಳಹೋಡಕ್ಕೆ. ಇದು ಸತ್ಯವಾದ ಮಾತು. ಕೈಲಾಸ ಮಂಟಪ ಅನ್ನೋದಿದೆಯಲ್ಲ, ಸದ್ಗುರು ಶ್ರೀಗಳವರ ಏನಂತಂದ್ರೆ ಕೈಲಾಸ ಮಂಟಪದ ಮೊದಲ ಚಿತ್ತಾಕರ್ಷಕದ ಕನಸು ಪೂಜ್ಯ ಶ್ರೀಗಳವರಿಗೆ ನನಸಾಗಿದ್ದು ಇದೇ ಜಾಗದಲ್ಲಿ. ಇಂತಹ ಬೆಳಹೋಡ ಗ್ರಾಮ ಬಹುಶಃ ಶಾಸನಗಳ ಪ್ರಕಾರವಾಗಿ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ, ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ಒಂದು ದತ್ತು ಗ್ರಾಮವಾಗಿತ್ತು. ನಿಮ್ಮೂರಿನಲ್ಲಿ ನಿಮಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ನೀವೆಲ್ಲ ಬಂದಿದ್ದೀರಿ ನೋಡ್ರಿ. ನೀವೆಲ್ಲ ಏನಪ್ಪಾ ಅಂತಂದ್ರೆ ಕೆಲಸ ಮಾಡ್ತಾ ಇದ್ದೀರಿ, ಹೌದಾ? ಕೃಷಿ ಮಾಡ್ತಾ ಇದ್ದೀರಿ, ವ್ಯವಸಾಯ ಮಾಡ್ತಾ ಇದ್ದೀರಿ, ಬಿಸ್ನೆಸ್ ಮಾಡ್ತಾ ಇದ್ದೀರಿ, ನೌಕರಿ ಮಾಡ್ತಾ ಇದ್ದೀರಿ, ಚಾಕ್ರಿ ಮಾಡ್ತಾ ಇದ್ದೀರಿ, ಏನಾದ್ರೂ ಮಾಡ್ತಾ ಇದ್ದೀರಿ. ಆದರೆ ನಿಮ್ಮೂರಿನಲ್ಲಿ ನೋಡ್ರಿ, ನಿಜಕ್ಕೂ ಅಚ್ಚರಿ ಅದೇನಪ್ಪಾ ಅಂತಂದ್ರೆ ಐದು ಶಾಸನಗಳದವು ನಿಮ್ಮೂರಿನಲ್ಲಿ. ಬೆಳವಲ ಮುನ್ನೂರು ನಮ್ಮ ಧಾರವಾಡದ ಕರ್ನಾಟಕ ಸರ್ಕಾರ ಪ್ರಕಟಪಡಿಸಿದ ಗೆಜೆಟಿಯರ್ನಲ್ಲಿ ಧಾರವಾಡ ಜಿಲ್ಲಾ ಫಸ್ಟ್ ನಮ್ದು. ಅದರಲ್ಲಿ ಬೆಳವಲ ಮುನ್ನೂರು ದತ್ತು ಗ್ರಾಮವಾಗಿರ್ತಂಥ ಬೆಳಹೋಡ ನೋಡ್ರಿ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಆ ಬೆಳವಲ, ಬೆಳಪಡಿ, ಬೆಳವುಡು, ಬೆಳನೋಡು ಅಂತಕ್ಕಂಥ ಹೆಸರು ಉಲ್ಲೇಖ ಐತಿ. ಅದು ಬಹುಶಃ ಉತ್ತರ ಕರ್ನಾಟಕದ ಏನಂದ್ರೆ ಕರ್ನಾಟಕದ ಆ ಹೆಸರಿನ ಗ್ರಾಮ ಬೇರೆಲ್ಲೂ ಇಲ್ಲ, ಇದೇ ಗ್ರಾಮ ಬೆಳಹೋಡ. ಬೆಳಹೋಡ ಬಲ್ಲವರ ನೋಡ. ಇಲ್ಲಿ ನಿಜಕ್ಕೂ ಇಂತಹ ಒಂದು ಗ್ರಾಮಕ್ಕೆ ಸದ್ಗುರು ಶ್ರೀಗಳವರು ಅಷ್ಟು ಬಂದಿದ್ದಾರೆ ಅಂದ್ರೆ ಮತ್ತಷ್ಟು ವಿಸ್ಮಯ ಪವಾಡ. ಸಾವಿರದ ಎಂಟುನೂರ ಎಪ್ಪತ್ತೈದು ಮಾರ್ಚ್ ಇಪ್ಪತ್ತಾರು ನಸುಕಿನ ಜಾವ ಐದು ಗಂಟೆಗೆ ಹುಬ್ಬಳ್ಳಿಯಿಂದ ಈಶಾನ್ಯ ಮಾರ್ಗವಾಗಿ ಶ್ರೀಶೈಲಕ್ಕೆ ಹೊಂಟಿದ್ರು. ಮೂವತ್ತು ಎಂಟನೇ ವಯಸ್ಸಿನಲ್ಲಿ, ಮೂವತ್ತೇಳರಿಂದ ಮೂವತ್ತೆಂಟನೇ ವಯಸ್ಸಿನಲ್ಲಿ. ಅಲ್ಲಿಂದ ಏನಂದ್ರೆ ಈಶಾನ್ಯ ಮಾರ್ಗದಲ್ಲಿ ಏನಂತಂದ್ರೆ ಹೋಗುವಾಗ ಅಲ್ಲಿ ಏನಪ್ಪಾ ಅಂದ್ರೆ ಫಸ್ಟ್ ಈಶಾನ್ಯ ಮಾರ್ಗಕ್ಕೆ ಏನಂತ ಹೋಗುವಾಗ ಇಪ್ಪತ್ನಾಲ್ಕು ಕಿಲೋಮೀಟರ್ ದೂರ ನಡೆದಾಗ ಒಂದು ಗ್ರಾಮ ಸಿಕ್ತು. ಅದು ಬೇರಾವ ಗ್ರಾಮ ಅಲ್ಲ, ಬೆಳಹೋಡ ಗ್ರಾಮ. ಬೆಳಹೋಡ ಗ್ರಾಮ, ಇದೇ ಗ್ರಾಮ, ಇದೇ ಸ್ಥಳ, ಪೂಜ್ಯ ಶ್ರೀಗಳು ಕೂತಿದಾರಲ್ಲ ಅದೇ ಪ್ಲೇಸ್. ನೋಡ್ರಿ, ನಿಜಕ್ಕೂ ಸುಮ್ ಸುಮ್ಮನೆ ಪವಾಡಗಳಾಗುವುದಿಲ್ಲ. ನಮಗೆ ನಿಮ್ಗೆ ಏನಂತಂದ್ರೆ ಪವಾಡಗಳು ಮಾಡಕ್ಕಾಗೋದಿಲ್ಲ. ನಾವೆಲ್ಲ ಸ್ವಾರ್ಥಿಗಳು, ಹೊಟ್ಟೆ ತುಂಬಿಸ್ಕೊಳ್ಳೋರು, ಬದುಕಿಗೋಸ್ಕರವಾಗಿ ಏನಂದ್ರೆ ಜೀವಂತವಾಗಿರೋರು. ನಾವೇನಂದ್ರೆ ಪವಾಡ ಪುರುಷರಾಗೋದಿಲ್ಲ, ಸ್ವಾರ್ಥಿಗಳು ನಾವು. ಅವರು ನಿಸ್ವಾರ್ಥಿಗಳು.
ಈ ಜಗತ್ತಿಗೆ, ಈ ಮಾನವ ಲೋಕಕ್ಕೆ ಏನಾದರೂ ಒಂದು ಕಾಣಿಕೆ ಕೊಡಬೇಕು ಅನ್ನುವ ಚಿಂತನೆಯನ್ನ ಚೇತನವನ್ನಾಗಿ ಮಾಡ್ತಕ್ಕಂಥವ್ರು ಸದ್ಗುರು ಶ್ರೀಗಳವರು, ಸಿದ್ಧಾರೂಢರು. ಅಲ್ಲಿಂದ ಬರ್ತಾರೆ. ಏನಂದ್ರೆ ಶಾಸನದಲ್ಲಿ ಉಲ್ಲೇಖ ಐತೆ ಅಂದ್ರೆ ಹೂವಿನ ಬಳ್ಳಿ, ಹೂಬಳ್ಳಿ, ಇವತ್ತಿನ ಹುಬ್ಬಳ್ಳಿ. ಅಲ್ಲಿಂದ ಈಶಾನ್ಯ ದಿಕ್ಕಂದ್ರೆ ಇದೇ ಗ್ರಾಮ ಕಣ್ರಿ, ಇದೇ ಗ್ರಾಮಕ್ಕೆ ಶ್ರೀಶೈಲಕ್ಕೆ ಹೊಂಟಿದ್ರು. ಫಸ್ಟ್ ಬಂದ್ರು. ಅದಕ್ಕೆ ನಾನ್ ಹೇಳ್ತೀನಿ, ಕೈಲಾಸ ಮಂಟಪದ ಮೊಟ್ಟ ಮೊದಲ ಚಿಂತನೆ ನಡೆದಿದ್ದು ಹುಬ್ಬಳ್ಳಿಯಲ್ಲ, ಬೆಳಹೋಡದಲ್ಲಿ. ಬೆಳಹೋಡದಲ್ಲಿ ಇದು ಸತ್ಯವಾದ ಮಾತು. ನಮ್ಮ ಅಷ್ಟೇ ವಯಸ್ಸಿಗೆ ಬಂದು, ಯಾಕಂದ್ರೆ ಅದ್ರ ಬಗ್ಗೆ ನಮಗೆ ಜ್ಞಾನ ಇಲ್ಲ. ಅದಕ್ಕೆ ಕುರುಹಾಗಿ ಇವತ್ತು ನಿಮ್ಮ ಗ್ರಾಮದಲ್ಲಿ ಒಂದು ಅದ್ಭುತ ಹಳೆಯ ದೇವಸ್ಥಾನ ಐತೆ, ಒಂದ್ಸಲ ಹೋಗಿ ನೋಡಿ, ಬೆಳವಡಿ ರಾಯ ಅಂತ ಹೇಳಿ. ಬೆಳವಡೇಶ್ವರ ಶೈವ ಟೆಂಪಲ್, ಶುದ್ಧ ಶೈವ ದೇವಾಲಯ. ಅಲ್ಲೊಂದು ಶಾಸನ ಐತಿ ಮುಂದ್ಗಡೆ, ಒಂದು ಮೂವತ್ತು ಎರಡು ಸಾಲುಗಳ ಒಂದು ಶಾಸನ ಐತಿ, ಹಳಗನ್ನಡದಲ್ಲಿ ಒಂದು ಶಾಸನ ಐತಿ, ಅದು ದತ್ತು ಶಾಸನ ಅಂತ ಕರಿತೀವಿ. ರಾಷ್ಟ್ರಕೂಟರ ಆಳ್ವಿಕೆಯ ನಂತರ ಹಲವಾರು ಗ್ರಾಮಗಳಲ್ಲಿ ಆ ರೀತಿಯ ದೇವಾಲಯಗಳನ್ನ, ಶೈವ ಟೆಂಪಲ್ ಅನ್ನ, ಈಶ್ವರನ ಮೂರ್ತಿ, ಅದರ ಎದುರುಗಡೆ ನಂದಿ ವಿಗ್ರಹ, ಅಲ್ಲಿ ಆರು ಸ್ತಂಭಗಳ ನಡುವೆ ದೇವಾಲಯವನ್ನು ಕಟ್ಟಿದ್ದು ಬಹುಶಃ ನನಗನಿಸ್ತೈತೆ ಉತ್ತರ ಕರ್ನಾಟಕದಲ್ಲಿರುವ ಬೆಳವಡಿ ಗ್ರಾಮದಲ್ಲಿ ಮಾತ್ರ ಅದು ಬೆಳವಡೇಶ್ವರ ದೇವಸ್ಥಾನ. ನಾನು ಆಗಲೇ ಒಂದು ಗಂಟೆ ತೋರಿಸಿದ್ರು ನಮ್ಮ ಗೌಡ್ರು, ಅಯ್ಯನ ಗೌಡ್ರು ಕರ್ಕೊಂಡು ಹೋಗಿದ್ರು. ನೋಡ್ರಿ, ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಆ ಶಾಸನಗಳನ್ನೆಲ್ಲ ಏನಂತಂದ್ರೆ ಹೆಕ್ಕಿ ತಂದಿದ್ದೀನಿ. ಇದರಲ್ಲಿ ನಾನು ಪೇಪರ್ನಲ್ಲಿ ಅಂಟಿಸಿ ಅಂಟಿಸಿ ಶಾಸನಗಳನ್ನು ತಂದಿದ್ದೀನಿ. ಆ ಶಾಸನಗಳನ್ನ ಏನಪ್ಪಾ ಅಂತಂದ್ರೆ ಕಳಿಸ್ತೀವಿ. ನನಗನ್ನಿಸ್ತೈತಿ ಮುಂಬರುವ ದಿನಗಳಲ್ಲಿ, ಅದನ್ನ ಹೇಳಿದ್ರಿ ಈಗ ಅವರು ಏನಂತ ಪ್ರವಚನಕಾರರು, ಅದು ಸತ್ಯ. ಮೂರರಿಂದ ನಾಲ್ಕೇ ವರ್ಷಗಳಲ್ಲಿ ಏನಂದ್ರೆ ಈ ಗ್ರಾಮ ಕನ್ನಡ ನಾಡಿನ ಇತಿಹಾಸ ಪುಟಗಳಲ್ಲಿ ಸೇರ್ತೈತಿ. ಇದು ಸತ್ಯವಾದ ಮಾತು. ಈ ಗ್ರಾಮದಲ್ಲಿ ಪಳೆಯುಳಿಕೆಗಳದವು, ಶಾಸನಗಳು ಮುಚ್ಚೋಗಿದವು ಮಣ್ಣಿನಲ್ಲಿ, ಹೆಕ್ಕಿ ತೆಗಿಬೇಕಾಗಿದೆ. ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಎಷ್ಟು ಜನ ಪಾಳೆಯಗಾರರು, ಎಷ್ಟು ಜನ ಬದುಕಿ ನಡೆಸಿದರೆ. ಫಸ್ಟು ಪಾದಾರ್ಪಣೆ ಮಾಡಿದ ಸದ್ಗುರು ಶ್ರೀಗಳವರು ಸಿದ್ಧಾರೂಢರು, ಅವರ ಪಾದಗಳು ಫಸ್ಟ್ ಬಂದಿದ್ದು, ದಿವ್ಯ ಸಾನ್ನಿಧ್ಯವನ್ನು ಮುಟ್ಟಿದ್ದು ಬೆಳಹೋಡ ಗ್ರಾಮಕ್ಕೆ. ಅದಕ್ಕ ಬೆಳ್ವಲ್ ಮುನ್ನೂರು ಅಂತಕ್ಕಂಥ ಹೆಸರೈತಿ ಶಾಸನದಲ್ಲಿ. ಈ ರೀತಿಯ ಅಕ್ಷರಗಳು ಎಲ್ಲೂ ಇಲ್ಲ ಕನ್ನಡ ನಾಡಿನ ಏನಪ್ಪಾ ಅಂದ್ರೆ ಚರಿತ್ರೆಯಲ್ಲಿ ಕಂಡು ಬಂದಿರತಕ್ಕಂಥ ಶಾಸನಗಳಲ್ಲಿ ಎಲ್ಲೂ ಇಲ್ಲ. ಅದಕ್ಕೆ ಗ್ರಾಮ ಪುಟ್ಟವಾಗಿದ್ರು ಕೂಡ ಹಬ್ಬಬ್ಬ ಅಂದ್ರೆ ಒಂದು ಮೂರುವರೆ ಸಾವಿರ ಜನಸಂಖ್ಯೆ ಇರ್ಬೋದು.
ಮೊದಲು ನಮ್ಮ ಗ್ರಾಮದ ಚರಿತ್ರೆ ನಾವು ತಿಳ್ಕೋಬೇಕು. ನಮ್ಮ ಗ್ರಾಮದ ಸತ್ಯವನ್ನ ಶ್ರೀಮಠದ ಮುಖಾಂತರವಾಗಿ ನಾವು ಕನ್ನಡ ನಾಡಿಗೆ ತಿಳಿಸಬೇಕು. ಸದ್ಗುರು ಶ್ರೀಗಳವರು ಸಿದ್ಧಾರೂಢರು ಬರೇ ಏನಂದ್ರೆ ಪಾದಾರ್ಪಣೆ ಮಾಡಲಿಲ್ಲ, ಇಲ್ಲಿ ಹದಿನೆಂಟು ಗಂಟೆ ತಂಗಿದ್ರಂತ, ಹದಿನೆಂಟು ತಾಸು ಈ ಈ ಪ್ರದೇಶದಲ್ಲಿ ಈ ನೆಲದಲ್ಲಿ ಎಲ್ಲೋ ತಂಗಿದ್ರು. ಅವರೆಲ್ಲ ನೋಡಿದ್ರಿ ಈ ಭೂಮಿಯನ್ನ. ಬಹುಶಃ ಶಾಸನಗಳಲ್ಲಿ ಹಂಗೈತಿ, ಪೂಜ್ಯ ಸದ್ಗುರು ಶ್ರೀ ಸಿದ್ಧಾರೂಢರು ಹೇಳಿದ ಪ್ರಕಾರ ಹಂಗೈತಿ, ಇದ್ರು ಇರ್ಬೋದು. ವಿಸ್ಮಯ, ರೋಚಕ. ಅದಕ್ಕ ಈ ಗ್ರಾಮಕ್ಕೆ ಬಹಳಷ್ಟು ಅದ್ಭುತವಾದ ಚರಿತ್ರೆ ಐತಿ. ಆರು ಪ್ರದೇಶದ ರಾಜರು, ಏಳು ಸಾಮಂತರು, ಹನ್ನೆರಡು ಜನ ದೇಶಪಾಂಡೆಯವರು ಆಳ್ವಿಕೆಗೊಳಪಟ್ಟ ದತ್ತು ಗ್ರಾಮವೇ ಬೆಳಹೋಡ. ಬೆಳೆಯ ನೋಡ. ಇಲ್ಲಿ ಈ ಮಣ್ಣಿನಲ್ಲಿ ಬೆಳೆದ ಬೆಳೆ ಚಿನ್ನ, ಗೊತ್ತಿಲ್ಲ ಯಾರಿಗೂ. ಈ ಮಣ್ಣಿನಲ್ಲಿ ಏನಂದ್ರೆ ಯಾವುದೇ ಬೆಳೆ ಬೆಳೆವೆ ಅದು ಗೊತ್ತಿಲ್ಲ, ತನ್ನಿಂದ ತಾನೇ ವಿಶೇಷವಾಗಿರ್ತಕ್ಕಂಥ ಹೊಳಪು ಬರ್ತಂತ. ಅದನ್ನ ಅಬ್ಸರ್ವೇಷನ್ ಮಾಡ್ಬೇಕು ನಾವು. ಅದಕ್ಕೆಲ್ಲ ಕಾರಣ ಸಿದ್ಧಾರೂಢರ ಶಕ್ತಿ, ಸಿದ್ಧಾರೂಢರ ಶಕ್ತಿ. ಅದಕ್ಕೆ ಬರ್ತೇ ಉತ್ಸಾಹ ರಥೋತ್ಸವ, ಅದಕ್ಕೆ ಜಾತ್ರೆ ಅಂತೀವಿ ನಾವು. ಜಾ ತ್ರಿ, ತ್ರಿ ಅಂದ್ರೆ ಮೂರು, ಜ ಅಂದ್ರೆ ಜ್ಞಾನ. ಮೂರು ಜ್ಞಾನ ಇನ್ನು ಕೆದಕಬೇಕಾಗಿದೆ, ನಾವೆಲ್ಲ ತುಳಿಸ್ಬೇಕಾಗಿದೆ. ಅಲ್ಲೊಂದು ಶಾಸನ ಐತಿ. ಒಟ್ಟು ನಮ್ದು ಗೆಸ್ಟೇನಲ್ಲಿ ಏನ್ ಹೇಳ್ತಾರೆ, ಮೂರು ಶಾಸನಗಳದು ಅಂತ ಹೇಳ್ತಾರೆ. ಇನ್ನೆರಡು ಶಾಸನಗಳು ಎಲ್ಲೋ ಇದಾವ, ಸುತ್ತಮುತ್ತ ಯಾರೋ ಹೊಲದಾಗ ಬಿದ್ದಿದಾವ. ಬೆಳಹೋಡ, ಬೆಳ್ಪಲ್, ಬೆಳ್ಪಡಿ ಗ್ರಾಮ ನಿಜಕ್ಕೂ ಕೂಡ ಸದ್ಗುರು ಶ್ರೀ ಸಿದ್ಧಾರೂಢರ ಆ ಪವಾಡಗಳನ್ನ ಈ ನಾಡಿಗೆ ತೋರಿಸಿದ ಮೊಟ್ಟ ಮೊದಲ ಗ್ರಾಮ. ಅದರ ಪ್ರತೀಕವಾಗಿ ನಮ್ಮ ಈಗಿನ ಪೂಜ್ಯ ಶ್ರೀಗಳು ಕೈಲಾಸ ಮಂಟಪಕ್ಕೆ ಕೈ ಹಾಕಿದ್ದಾರೆ. ನಿಜಕ್ಕೂ ಅದ್ಭುತ ಅದು. ನೋಡಿ, ಅದೇನಪ್ಪಾ ಅಂದ್ರೆ ಆ ಕೈಲಾಸ ಮಂಟಪ ಆದ್ಮೇಲೆ ನನಗನ್ನಿಸ್ತೈತಿ ಐವತ್ತನೇ ಸುವರ್ಣ ಮಹೋತ್ಸವದ ಹೊತ್ತಿಗೆ ಈ ಬೆಳವಡ ಗ್ರಾಮದ ಹೆಸರು ಆಧುನಿಕ ಕನ್ನಡದ ಚರಿತ್ರೆಯಲ್ಲಿ ಸೇರೇ ಸೇರ್ತೈತಿ. ಇದು ಸತ್ಯವಾದ ಮಾತು. ನೋಡಿ, ಕಾರಣ ಏನಪ್ಪಾ ಅಂತಂದ್ರೆ ಈ ದೃಷ್ಟಿಯಲ್ಲಿ ಇದಕ್ಕೆಲ್ಲ ಕಾರಣ ಸದ್ಗುರು ಶ್ರೀ ಸಿದ್ಧಾರೂಢರ ಒಂದು ಶಕ್ತಿ. ಅದಕ್ಕೆ ಧ್ಯಾನದಲ್ಲಿ ಧ್ಯಾನ ಮಾಡಬೇಕು, ಜ್ಞಾನದಲ್ಲಿ ಪ್ರಯಾಣ ಮಾಡ್ಬೇಕಾಗ್ತದೆ. ನಮ್ಮ ಪೂಜ್ಯ ಶ್ರೀಗಳವರು ಹಂಗೆ ಅದಾರೆ. ಈಗ ಧ್ಯಾನದಲ್ಲಿ ಯಾನ, ಜ್ಞಾನದಲ್ಲಿ ಪ್ರಯಾಣ. ನೋಡ್ರಿ, ಈ ತಾನೇ ನೋಡಿ ನಾನು. So will observation at the time of pravachanas. So will observation for Swamiji. ನಾನು ಪೂಜ್ಯ ಶ್ರೀಗಳವರನ್ನು ಅಬ್ಸರ್ವೇಷನ್ ಮಾಡಿದೆ. ಆ ಪ್ರವಚನದ ಪ್ರತಿಯೊಂದು ಸಂಗೀತದ ಅಲೆಗಳನ್ನ ತೆಗೆದುಕೊಂಡು ಲೀನರಾಗಿದ್ರು ಪೂಜ್ಯ ಶ್ರೀಗಳು. ವಾ, ಏನ್ ಗೊತ್ತಾ, ಸುಮ್ಮನೆ ಅಲ್ಲ, ಸದ್ಗುರು ಶ್ರೀ ಸಿದ್ಧಾರೂಢರ ಶಕ್ತಿ ಇಲ್ಲೊಂದು ಐತಿ, ನಿಮ್ಮ ಗ್ರಾಮ ಪುನೀತವಾಗ್ತದೆ. ಇದು ಸತ್ಯವಾದ ಮಾತು.
ನಿಜಕ್ಕೂ ಆ ದೃಷ್ಟಿಯಲ್ಲಿ ನಾವು ಇರ್ಬೇಕಲ್ಲ. ನಮ್ಮ ಆಚಾರ ವಿಚಾರ ಸನ್ಮಾರ್ಗ ಸಂಸ್ಕೃತಿ ಪ್ರಕಾರಗಳನ್ನು ನಾವೆಲ್ಲ ಮಾಡ್ಕೋಬೇಕು. ನೋಡಿ, ನಿಜಕ್ಕೂ ಈ ಸತ್ಸಂಗದೊಳಗ ಸಪ್ತಾಹಗಳ ಮೂಲಕವಾಗಿ ಪೂಜ್ಯ ಶ್ರೀ ಸಿದ್ಧಾರೂಢರು ಆ ಶಕ್ತಿಯನ್ನು ಕಲಿಸಿದ ಗ್ರಾಮವೇ ನಮ್ಮ ಗ್ರಾಮ. ನಮ್ಮ ಗ್ರಾಮವನ್ನ ಪೂಜ್ಯರು ಹೇಳಿದಂಗ ಶುಚಿತ್ವಕ್ಕೆ ತೆಗೆದುಕೊಂಡು ಹೋಗೋಣ, ಸನ್ಮಾರ್ಗಕ್ಕೆ ತೆಗೆದುಕೊಂಡು ಹೋಗೋಣ, ಜ್ಞಾನದ ಪರಾಕಾಷ್ಠೆಯನ್ನು ಮುಟ್ಟಿಸೋಣ. ನೋಡ್ರಿ, ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು ಆ ಬೆಳವಡಿ ರಾಯನ ಗುಡಿ ಏನಿದೆ ಅಲ್ಲ, ಈ ಗ್ರಾಮದ ಅಮೂಲ್ಯ ಇತಿಹಾಸದ ಆಸ್ತಿ. ಇದು ಸತ್ಯವಾದ ಮಾತು. ಈ ಗ್ರಾಮದ ನೋಡ್ರಿ ಅತ್ಯಂತ ಪುರಾತನ ಇತಿಹಾಸವನ್ನು ಸಾರ್ತಕ್ಕಂಥದ್ದು ಬೆಳವಡಿ ರಾಯ. ಪಕ್ಕದಲ್ಲಿ ಹನುಮಂತೇಶ್ವರನ ಗುಡಿ, ಮಾರುತೇಶ್ವರನ ಗುಡಿ ಐತಿ. ಒಂದಿಷ್ಟು ಅವಶೇಷಗಳು ಬಿದ್ದಿದ್ದಾವೆ, ನಿಮಗೆಲ್ಲ ಗೊತ್ತಿಲ್ಲ. ಸುಮ್ಮನೆ ಶನಿವಾರಕ್ಕೊಮ್ಮೆ ಹೋಗಿ ಗಂಟೆ ಬಡಿದು ಎಣ್ಣೆ ಬತ್ತಿ ಹಾಕಿ ಕೈ ಮುಗಿದು ಬರ್ತೀರಿ. ಆದ್ರೆ ಇತಿಹಾಸವನ್ನು ಒಂದ್ಸಲ ಅವಲೋಕಿಸಬೇಕು. ಅಂತ ಒಂದು ಅದ್ಭುತ ಇತಿಹಾಸ ಹೊಂದಿರತಕ್ಕಂಥ ಈ ಪುಟ್ಟ ಗ್ರಾಮ. ಇದಕ್ಕೆ ಕಾರಣ ಏನ್ ಗೊತ್ತಾ? ಬೇರಾರಲ್ಲರ ಶ್ರೀ ಸಿದ್ಧಾರೂಢರು. ಶ್ರೀ ಸಿದ್ಧಾರೂಢರು ಗುರುವನ್ನ ಆರನೇ ವಯಸ್ಸಿಗೆ ಆಲಂಗಿಸಿಕೊಂಡ ಈ ದೇಶದ ಪ್ರಪ್ರಥಮ ವ್ಯಕ್ತಿ ಸದ್ಗುರು ಶ್ರೀಗಳವರು. ನೋಡ್ರಿ, ಹಿಮಾಲಯ ಪರ್ವತಕ್ಕೆ ಹೋಗ್ತಾರೆ. ಅವ್ರು ಹುಟ್ಟಿದ್ದೆಲ್ಲಿ? ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಜಳಕಾಪುರದ ಜನಕ. ಹೆಂಗೈತ್ ನೋಡ್ರಿ, ಜಳಕಾಪುರದ ಜನಕ ಬಂದ ಚಳಕಾಪುರ, ಅಂದ್ರೆ ಜಳಕಾಪುರ, ಚಳಕಾಪುರ ಇತಿಹಾಸದಲ್ಲಿ ಉಲ್ಲೇಖ ಐತಿ. ಮೂರು ಹೆಸರಿನಿಂದ ಆ ಗ್ರಾಮವನ್ನು ಕರೀತಾರೆ. ಆ ಚಳಕಾಪುರದ ಜನಕ ಬಂದ ಬೆಳವಡಿಯ ತನಕ, ತಿಳಿಸಿದ ಪವಾಡಗಳ ನೋಡುವ ತನಕ, ಬೆಳೆಯುತ್ತಿದೆ ಬೆಳವಡ ಕನ್ನಡ ನಾಡಿನ ತನಕ, ಕನ್ನಡ ನಾಡಿನ ತನಕ. ಆ ಅದೇ ಭಾಗದಿಂದ ಬಂದಿರ್ತಕ್ಕಂಥವರೇ ನೋಡ್ರಿ ನಮ್ಮ ಈಗಿನ ಪೂಜ್ಯ ಶ್ರೀಗಳವರು. ಚಪ್ಪಾಳೆ ತಟ್ಟಬೇಕು ನೀವೆಲ್ಲ. ನೀವೆಲ್ಲ ಏನಂತಂದ್ರೆ ಪುಣ್ಯವಂತರು. ಕಾರಣ ಏನಪ್ಪಾ ಅಂತಂದ್ರೆ, ಸದ್ಗುರು ಶ್ರೀಗಳವರು ಹಿಮಾಲಯ ಪರ್ವತಕ್ಕೆ ಹೋಗಿ ಇತ್ತೀಚೆಗೆ ಹದಿನೆಂಟನೇ ಶತಮಾನ, ಏನ್ ಬಹಳ ಅಲ್ಲ, ಒಂದ್ ಎರಡ್ನೂರ ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಕಡೆಗೆ ಶಿಶುನಾಳ ಶರೀಫ, ನಟ್ಟ ನಡುವೆ ನಾಗಲಿಂಗ, ಆಚೆ ಹೋದ್ರೆ ಹುಚ್ಚೀರೇಶ್ವರ. ನೋಡ್ರಿ ಇವರೆಲ್ಲ ಹೆಂಗಂದ್ರೆ ನಡುವೆ ಕುಂತಿದ್ದಾನೆ ಸಿದ್ಧಾರೂಢ. ಸಿದ್ಧ ಸಿದ್ಧ ಅಂದ್ರೆ ಸಿದ್ಧಿ, ಸಿದ್ಧಿಯನ್ನ ಸಿದ್ಧಿಯ ಮೇಲೆ ಆರೂಢನಾಗಿ ಪವಾಡಗಳನ್ನು ಮಾಡಿದವನೇ ಸಿದ್ಧಾರೂಢ.
ಅಂದ್ರೆ ನಿಜಕ್ಕೂ ಅಂಥ ಮಹಾನ್ ವ್ಯಕ್ತಿಗಳು, ವ್ಯಕ್ತಿಯ ವ್ಯಕ್ತಿ ಶಕ್ತಿ ಅಂತ ಕರಿತೀವಿ ನಾವು. ನಮ್ಮ ಬೆಳಹೋಡ ಗ್ರಾಮಕ್ಕೆ ಬಂದು ಹಿಮಾಲಯ ಪರ್ವತಕ್ಕೆ ಹೋಗಿ ನಂತರ ನೋಡ್ರಿ ತಮ್ಮ ಎಂಬತ್ತೊಂಬತ್ತನೇ ವಯಸ್ಸಿಗೆ ಮರಣ ಹೊಂದ್ತಾರೆ. ಸದ್ಗುರು ಶ್ರೀಗಳವರು ಸಿದ್ಧಾರೂಢರು. ಅದಕ್ಕಿಂತ ಮುಂಚೆ ಎಷ್ಟು ಹೋರಾಟಗಳನ್ನು ಮಾಡಿದ್ರು, ಎಷ್ಟು ಪವಾಡಗಳನ್ನು ತೋರಿಸಿದ್ರು. ಆ ಪವಾಡಗಳ ಹಿನ್ನೆಲೆ ನಿಜಕ್ಕೂ ರೋಚಕ. ಅಂದ್ರೆ ನಿಜಕ್ಕೂ ಅದೇನಪ್ಪ ಅಂದ್ರೆ ಸಮಾಜವನ್ನು ಕಟ್ಟೋದು, ದೇಶವನ್ನು ಕಟ್ಟೋದು. ಇನ್ನೊಂದು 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 ವಿಷಯ ನೋಡ್ರಿ, ಹತ್ತೊಂಬತ್ತನೇ ಶತಮಾನದ ಮೊದಲಾರ್ಧದಲ್ಲಿ ಸ್ವತಂತ್ರ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟಕ್ಕಿಂತ ಮುಂಚೆ ನರಗುಂದ ಬಂಡಾಯದಲ್ಲಿ, ನರಗುಂದ ದೇಸಾಯರ ಬಂಡಾಯದಲ್ಲಿ ರೈತರ ದಂಗೆಯಲ್ಲಿ ಉತ್ತರ ಕರ್ನಾಟಕದಿಂದ ಭಾಗವಹಿಸಿದ ಮೊಟ್ಟ ಮೊದಲ ರೈತರಂದ್ರೆ ಬೆಳಹೋಡ ಗ್ರಾಮದ ರೈತರು, ಬೆಳಹೋಡ ಗ್ರಾಮದ ರೈತರು. ಅದು ಗೊತ್ತಿರ್ಬೇಕು ನಿಮ್ಗೆ.
ಕೂದಲು ಹೆಂಗೆ ಎದ್ದಿದ್ರಾಗತ್ತೆ ನೋಡು, ಕೂದಲು ಎದ್ದಿದ್ರಾಗತ್ತೆ.
ಛಲದಿಂದ ಒಲವನ್ನೇತಕ್ಕೆ ಅನ್ನುವ ಹಾಗೆ ಓಡೋಡಿ ಹೋಗಿ ನೋಡ್ರಿ, ಆ ದಂಗೆಯೊಳಗೆ ಭಾಗವಹಿಸಿರ್ತಕ್ಕಂಥವ್ರು ಗದಗ ಜಿಲ್ಲೆಯವರು ಫಸ್ಟ್ ನಮ್ಮ ಬೆಳಹೋಡ ಗ್ರಾಮದವರು. ಇವೆಲ್ಲ ಇವತ್ತಿನ ಉಲ್ಲೇಖಗಳು ಬಂದವು, ಇನ್ನೊಂದು ಗ್ರಾಮ ಮತ್ತೊಂದು ಗ್ರಾಮ. ನಮ್ಮ ಗ್ರಾಮದಲ್ಲಿ ಎಲ್ಲ ಐತಿ, ಚರಿತ್ರೆಯನ್ನು ಕಣ್ಣು ತೆಗೆದು ನೋಡುವುದಿಲ್ಲ, ನಾವು ಆಚೆ ನೋಡಬೇಕು. ಅದಕ್ಕೆ ಅವಶೇಷಗಳದವಲ್ಲ, ಗುಡಿಗುಂಡಾರಗಳದವಲ್ಲ, ಸಿದ್ಧಾರೂಢನ ಏನಪ್ಪ ಅಂತಂದ್ರೆ ಅಂಶಗಳದವಲ್ಲ, ಅವು ನಿಜವಾದ ಬೆಳಕಿನ ಸತ್ಯಗಳು, ಇತಿಹಾಸದ ಸತ್ಯಗಳು. ಅದಕ್ಕೆ ಬೆಳಹೋಡ ಅನ್ನೋದು ಸುಮ್ಮನೆ ಹೆಸರಲ್ಲ, ಇದಕ್ಕೆ ಇತಿಹಾಸದ ದಾಖಲೆ ಐತಿ. ನಿಜಕ್ಕೂ ಬಹಳ ಸಂತೋಷ ಆಗ್ತೈತಿ ನನಗ ಇಂಥ ಒಂದು ಸಂದರ್ಭದಲ್ಲಿ. ನೋಡಿ, ಸತ್ಸಂಗದೊಳಗ ಸಿದ್ಧಾರೂಢರ ಪ್ರತಿಯೊಂದು ವಿವರಣೆಗಳನ್ನ ಪ್ರತಿ ದಿನಗಳ ಕಾಲ ಪ್ರವಚನಗಳ ಮೂಲಕವಾಗಿ, ಅದಕ್ಕೆ ನಾವು ಹೇಳ್ತೀವಿ ಪ್ರವಚನ, ಪ್ರವಚನ, ವಚನ ಅಂದ್ರೆ ಫ್ರಮ್ ಹಾರ್ಟ್ ಆಫ್ ಸ್ಪೀಚ್ ಅಂತ ಕರಿತೀವಿ ನಾವು. ಫ್ರಮ್ ಹಾರ್ಟ್ ಸ್ಪೀಚ್, ಹೃದಯದಿಂದ ಆಡುವ ಮಾತು. ಸುಮ್ಮನೆ ಅಲ್ಲ, ಪೂಜ್ಯ ಶ್ರೀಗಳವರು ಹೇಳ್ತಕ್ಕಂತ ಮಾತುಗಳು ಸುಮ್ಮನೆ ಅಲ್ಲ ಕಣ್ರಿ, ಸುಮ್ಮನೆ ಅಲ್ರಿ ಅದು. ಅದರಲ್ಲಿ ಅದ್ಭುತವಾದ ನುಡಿ ಐತಿ, ಆ ನುಡಿಯೊಳಗ ಬದುಕಿನ ನಡೆ ಐತಿ, ಆ ನಡೆಯೊಳಗ ಮೋಕ್ಷದ ಕಡೆ ಐತಿ. ನೋಡ್ರಿ, ಬಹಳ ಅದ್ಭುತ. ನಾನು ಚಿಕ್ಕವನಿದ್ದಾಗ ಏನಂದ್ರೆ ಈ ಗ್ರಾಮಕ್ಕೆ ಅವಾಗ ಅವಾಗ ಇಲ್ಲಿ ಬರ್ತಾ ಇದ್ದೆ ನಮ್ಮ ತಾಯಿ ಜೊತೆಗೆ. ಚೆನ್ನಪ್ಪ ಗೌಡ್ರ ಮನೆ ಅಂತ, ಸಂಕನಗೌಡ್ರ ಮನೆ. ಅವಾಗೆಲ್ಲ ಅಲ್ಲೆಲ್ಲ ಸುತ್ತಾಡಿದ್ದೆ. ಅವಾಗ ಏನೋ ಒಂಥರ ಇತ್ತು. ನೋಡ್ರಿ, ನಿಜಕ್ಕೂ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕ ನೋಡ್ರಿ, ಅದಕ್ಕ ಈ ಗ್ರಾಮದ ಇತಿಹಾಸ ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಇತಿಹಾಸ ಐತಿ. ದಯವಿಟ್ಟು ನೀವೆಲ್ಲರೂ ಪೂಜ್ಯ ಶ್ರೀಗಳವರು ನೋಡ್ರಿ, ಏನಪ್ಪಾ ಅಂದ್ರೆ ಈ ರೀತಿ ಸತ್ಸಂಗಗಳನ್ನ ನಡೆಸುವಾಗ, ಜಾತ್ರಾ ಮಹೋತ್ಸವಗಳನ್ನ ಮಾಡುವಾಗ, ಯಾವುದೇ ಕಾರ್ಯಕ್ರಮಗಳನ್ನ ಪೂಜ್ಯ ಶ್ರೀಗಳವರು ಈಗಾಗಲೇ ಬಂದಿದ್ದಾರೆ. ಈ ವೇದಿಕೆ ಮೇಲೇನೆ ಅದ್ಭುತ ಶಕ್ತಿ ಕುಂತಿವೆ.
ನೋಡ್ರಿ, ಕೆಲವು ಮಾತುಗಳ ಮೂಲಕವಾಗಿ ಶಕ್ತಿ ಕೊಡ್ತಾವೆ, ಕೆಲವು ಮೌನದ ಮುಖಾಂತರವಾಗಿ ಶಕ್ತಿ ಕೊಡ್ತಾವೆ. ನೋಡ್ರಿ, ನಿಜಕ್ಕೂ ನಮ್ಗೆ ಅನಿಸ್ತದೆ, ನಾವು ಹಲವಾರು ಪದವಿ ಡಿಗ್ರಿಗಳನ್ನು ಮಾಡಿದ್ರು ಕೂಡ ಮಠಮಾನ್ಯಗಳಲ್ಲಿ ನಡೆಯುವ ಕಾರ್ಯಕ್ರಮ ಅಂದ್ರೆ ನಮ್ಗೆ ತುಂಬಾ ಇಷ್ಟ. ಅಲ್ಲೊಂದು ಏನೋ ಒಂದು ವಿಶೇಷವಾದ ಜ್ಞಾನ ಇರುತ್ತೆ, ಆ ಜ್ಞಾನವೇ ದೇವರು ಅಂತ ಕರಿತೀವಿ ನಾವು. ಆ ಜ್ಞಾನವನ್ನು ಕೊಡ್ತಾ ಇರ್ತಾರೆ ಪೂಜ್ಯ ಶ್ರೀಗಳು. ಹೀಗಾಗಿನೇ ಬೆಳಗೋಡು ಗ್ರಾಮ ನಿಜಕ್ಕೂ ಒಂದು ಏನಾದ್ರು ಐತಿಹಾಸಿಕ ಗ್ರಾಮ. ನೀವೆಲ್ಲ ಕೂತಿದ್ದೀರಲ್ಲ, ಇನ್ನು ಎಷ್ಟೋ ಜನ ಏನಂತ ಮನೆಯಲ್ಲಿದ್ದೀರಿ, ಕಟ್ಟಿ ಮೇಲೆ ಕೂತೀರಿ, ದೂರದಲ್ಲಿ ನಿಂತ್ಕೊಂಡಿದ್ದೀರಿ, ಏನಪ್ಪಾ ಇದನ್ನು ತಿಳ್ಕೊಂಡು ಏನ್ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇದ್ದೀರಿ. ಇದು ಏನಪ್ಪ ಅಲ್ಲ, ಇದು ನಿಮ್ಮೂರಿನ ಜ್ಞಾನವನ್ನ ಹೊರಗಡೆ ತಿಳಿಸ್ತಕ್ಕಂಥ ಅದ್ಭುತ ಕಾರ್ಯಕ್ರಮ, ಸತ್ಸಂಗ ಕಾರ್ಯಕ್ರಮ. ನಿಜಕ್ಕೂ ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಈ ಬೆಳವಡ ಗ್ರಾಮದ ಇನ್ನಷ್ಟು ದಾಖಲೆಗಳು ಸಿಕ್ಕರೆ ಬಹುಶಃ ಸಿಗೋದಕ್ಕೆ ಏನ್ ಮಾಡಬೇಕು ಒಂದಿಷ್ಟು ಪ್ರಯತ್ನವನ್ನು ನಾನು ಮಾಡ್ತೀನಿ. ಈ ಗ್ರಾಮದ ನಿಜವಾದ ಚರಿತ್ರೆ ಹೊರಗಡೆ ಬರಲಿ ಸದ್ಗುರು ಶ್ರೀ ಸಿದ್ಧಾರೂಢನ ಮಠದ ಮೂಲಕವಾಗಿ, ಆತನು ನಡೆಸುವ ಜಾತ್ರೆಯ ಮೂಲಕವಾಗಿ, ಪೂಜ್ಯ ಶ್ರೀಗಳವರ ಭಾರತಿ ಶ್ರೀಗಳವರ ಸಾನ್ನಿಧ್ಯದ ಮೂಲಕವಾಗಿ. ನಿಜಕ್ಕೂ ಈ ಗದಗ ಜಿಲ್ಲೆ ಒಂದು ಇತಿಹಾಸದ ವಜ್ರ. ಯಾಕಡೆಯಿಂದ ಹೋದ್ರೆ ನೀವು ಗದಗ ಅಂತೀವಿ ನಾವು. ಗದಗ ಜಿಲ್ಲೆ ಏನೈತಲ್ಲ, ಇತಿಹಾಸ ಚರಿತ್ರೆಗಳ ವಜ್ರ ಇದು, ಚರಿತ್ರೆಗಳ ಕೇಂದ್ರ ಸ್ಥಾನ. ಕನ್ನಡ ನಾಡಿಗೆ ಉತ್ಕೃಷ್ಟ ಇತಿಹಾಸವನ್ನು ಕೊಟ್ಟಿದೆ ಗದಗ ಜಿಲ್ಲೆ, ಧಾರವಾಡ ಜಿಲ್ಲೆ. ಇಂಥ ನೆಲದಲ್ಲಿ ನೋಡ್ರಿ, ಈ ಭಾಗದೊಳಗೆ ಅದಕ್ಕೆ ಹೇಳ್ತಾರೆ, ಗದಗಂ ಪಶ್ಚಿಮವಾಭಿಮುಖವಾಗಿ ವಾಯುವ್ಯದೆಡೆಗೆ ಹದಿನೆಂಟು ಕಿಲೋಮೀಟರ್ ನಡೆದ ಅಲ್ಲೊಂದು ಏನೋ ಐತಂತೆ ಕೆಲವಿಷ್ಟು ಸಾಹಿತ್ಯ ಗ್ರಂಥಗಳು ಹೇಳ್ತಾವು. ಆ ಹದಿನೆಂಟು ಕಿಲೋಮೀಟರ್ ನೆಲವೇ ಬೆಳಗೋಡ ಗ್ರಾಮ. ಈ ಬೆಳಗೋಡ ಗ್ರಾಮದಲ್ಲಿ ನಡೆದಾಡಿದ್ದೆ ಪವಾಡ ಸದ್ಗುರು ಶ್ರೀ ಸಿದ್ಧಾರೂಢರು. ಬಹಳ ಅಮೂಲ್ಯವಾಗಿರ್ತಕ್ಕಂಥದ್ದು. ಅಂಥದ್ದನ್ನ ನಮ್ಮ ಪೂಜ್ಯ ಈಗಿನ ಶ್ರೀಗಳವರು ತೋರ್ಸಾಕತ್ಯಾರ. ಅಳವಡಿಸಿಕೊಳ್ಳಿ, ಅವಲೋಕನ ಮಾಡಿಕೊಳ್ಳಿ. ಒಂದು ಬದುಕು ಹೇಗೆ ಇರಲಿ, ಶ್ರೀಮಂತರಾಗಿರಲಿ ಬಡವರಾಗಿರಲಿ, ಆದರೆ ಇಂಥ ಜ್ಞಾನವನ್ನ ನಮ್ಮ ತಲೆಯೊಳಗೆ ಹೊಕ್ಕಿಸಿಕೊಳ್ಳಲೇಬೇಕು. ಅದಕ್ಕೆ ನಾವು ಹೇಳ್ತೀವಿ, ಕಾಯಕ ಮಾಡಿ ನಾಯಕನಾಗಬೇಕು. ಕಾಯಕ is equal to ನಾಯಕ ಅಂತ ಕರಿತೀವಿ ನಾವು. ಕಾಯಕ ಅಂದ್ರೆ ಕೆಲಸ, ಅದನ್ನ ಹೇಳ್ತಾರೆ ಪೂಜ್ಯ ಶ್ರೀಗಳವರು. ಕಾಯಕ ಅಂದ್ರೆ ಕೆಲಸ, ಕಾಯಕ ಮಾಡಿ ನಾಯಕನಾಗು, ನೀನು ಮೋಕ್ಷಕ್ಕೆ ಹೋಗ್ತೀಯ, ಮೋಕ್ಷದ ತೀವ್ರತೆಯನ್ನು ನೋಡ್ತೀಯ. ಸಿದ್ಧಾರೂಢರು ಹೇಳ್ತಾ ಇದ್ದಾನೆ, ಆರೂಢ ಸಿದ್ಧ ಸಿದ್ಧಿ ಶುದ್ಧಿ ಬುದ್ಧಿ ಅನ್ನುವ ಅಕ್ಷರಗಳು ಬರ್ತಾವ ಅದರಲ್ಲಿ. ನಾವು ಹಿಂಗೆ ಹಸ್ತಪ್ರತಿ ಶಾಸ್ತ್ರವನ್ನು ನಾವು ಸ್ಟಡಿ ಮಾಡುವಾಗ ನೋಡ್ತೀವಿ, ಸಿದ್ಧ ಅನ್ನೋ ಅಕ್ಷರಕ್ಕೆ ಐದು ಅಕ್ಷರಗಳು ಉಪನಾಮಗಳದ. ಶುದ್ಧಿ, ಬುದ್ಧಿ, ಸಿದ್ಧ, ಸಿದ್ಧ ಆರೂಢನಾಗು. ಅಂಥ ಒಂದು ಸಿದ್ಧಿ ಪುರುಷ ನಮ್ಮ ಕನ್ನಡ ನಾಡಿನ ನೆಲದೊಳಗ ಗದಗ ಜಿಲ್ಲೆಯ ಕೊನೆಯ ಗ್ರಾಮವಾದ ಬೆಳಹೋಡ ಗ್ರಾಮಕ್ಕೆ ಪಾದಾರ್ಪಣೆ ಮಾಡಿ ಇಲ್ಲಿಂದ ಆತ ಬಹುದೊಡ್ಡ ಕನಸನ್ನು ಕಟ್ಕೊಂಡ ಮೂವತ್ತೇಳು ವರ್ಷ ಒಂಬತ್ತು ತಿಂಗಳು ಏಜಾಗಿತ್ತು ನಮ್ಮ ಸಿದ್ಧಾರೂಢರಿಗೆ. ಇಲ್ಲಿ ಕಂಡ ಕನಸೇ ಆತನನ್ನ ಪವಾಡ ಪುರುಷನನ್ನಾಗಿ ಮಾಡಿತು. ಎಲ್ಲೆಲ್ಲೋ ಇಡೀ ದೇಶವನ್ನ ಸುತ್ತಾಡುವಂತೆ ಮಾಡ್ತು. ಹಿಮಾಲಯ ಪರ್ವತದ ಆಚೆ ಹೋಗಿ ವಾರಣಾಸಿ, ಬನಾರಸ್, ಏನ್ ಎಷ್ಟು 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 ದೊಡ್ಡ ಸಿದ್ಧಿಯ ಜ್ಞಾನವನ್ನು ಪಡ್ಕೊಂಡ್ರು. ಹುಬ್ಬಳ್ಳಿಯಲ್ಲಿ ನೆಲೆ ನಿಂತರು. ಅದಕ್ಕೆ ನಿಜಕ್ಕೂ ಈ ನೆಲ ಪವಿತ್ರವಾಗಿದೆ, ಇತಿಹಾಸಾತ್ಮಕವಾಗಿದೆ. ನನಗೆ ಸಮಯದ ಅಭಾವವಿದೆ. ಮುಂದೊಂದು ದಿನ ಮತ್ತಷ್ಟು ವಿಷಯಗಳನ್ನ ಪೂಜ್ಯ ಶ್ರೀಗಳವರ ಸಾನ್ನಿಧ್ಯದೊಳಗೆ ಅವರು ಹೇಳಿದಂತೆ ಅವರ ಮಾರ್ಗದರ್ಶನದಲ್ಲಿ ನಾನೇನಂದ್ರೆ ಮತ್ತಷ್ಟು ವಿಷಯಗಳನ್ನ ಇದು ಮಾಡ್ತೀನಿ. ಯಾಕಂದ್ರೆ ನೂರು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗಿದೆ ನಾನೀಗ. ಆ ದೃಷ್ಟಿಯಲ್ಲಿ ನಾವು ಶಾಸನಗಳೇನಿವೆಲ್ಲ, ಅವು ಶಾಸನಗಳು, ಈ ಒಂದು ಶಾಸನ ಐತಿ ಬೆಳವಡಿ ರಾಯೇಶ್ವರನ ದೇವಸ್ಥಾನದ ಮುಂದೆ. ಅದಕ್ಕೆ ದಯವಿಟ್ಟು ಎಣ್ಣೆ ಬತ್ತಿ ಹಾಕಬೇಡಿ, ಸುಮ್ಮನೆ ನಮಸ್ಕರಿಸಿ, ಅಕ್ಷರಗಳು ಕೆಟ್ಟು ಹೋಗ್ತಾವ. ನಾನೀಗ ಅಕ್ಷರಗಳನ್ನ ಈ ಬಿಳಿಯಾಯಲ್ಲಿ ಈಗ ಅಲ್ಲಿ ಎಲ್ಲ ಇರ್ತಕ್ಕಂಥವ್ರೆಲ್ಲರೂ ಕೂಡ ಸಹಾಯ ಮಾಡಿದ್ರು. ನಮ್ಮ ಗೌಡ್ರ ಐನ್ ಗೌಡ್ರು ಇದ್ರು, ಪಾಟೀಲ್ ಇದ್ರು, ಯಾರ್ಯಾರೋ ಇದ್ರು, ಅವರೆಲ್ಲ ಯಾಕಂದ್ರೆ ಶಾಸನ ತೆಗೆಯುವ ವಿಧಾನ ಇತ್ತು. ನಾ ಫಸ್ಟ್ ಏನಂದ್ರೆ ಪೂಜ್ಯ ಶ್ರೀಗಳವರಿಗೆ ಭೇಟಿ ಆದ ತಕ್ಷಣ ಅಲ್ಲಿಗೆ ಹೋದೆ, ನೋಡ್ಬೇಕು ಆ ಶಾಸನ ಹೆಕ್ಕಿ ತೆಗೆದಿದ್ದೀನಿ, ಇದರಲ್ಲಿ ನೋಡ್ತೀನಿ ಅದನ್ನು, ಅಕ್ಷರಗಳು ಮುರಿದಾವು. ಹೀಗಾಗಿ ನಮ್ಗೆ ಅನಿಸುತ್ತೆ ನಿಜಕ್ಕೂ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಈ ಗ್ರಾಮ. ನೀವೆಲ್ಲ ಮುಂದೆ ನಡೆಯುವ ಸುಮಾರು ದಿನಗಳ ಕಾಲ ನಡೆಯುವ ಸತ್ಸಂಗದಲ್ಲಿ ಸಕಾರಾತ್ಮಕವಾಗಿ ಭಾಗವಹಿಸಿ ಇನ್ನಷ್ಟು ಜನ, ಇನ್ನಷ್ಟು ಜನ ಸದ್ಭಕ್ತರು ಸೇರಿ ಜಾತ್ರೆ ಅಂದ್ರೆ ಬರೇ ರಥವನ್ನೆಳೆದು ರಥವನ್ನೆಳೆದು ನೋಡ್ರಿ, ರಥವನ್ನೆಳೆದು ಮಂಡಾಳು ಗಾಣಿ ಬಂಡು ವ್ಯತ್ಯಾಸವನ್ನು ತಿಂದು ಕೇಕೆ ಹಾಕಿ ಹೋಗುವುದು ಜಾತ್ರೆಯಲ್ಲ. ಜಾತ್ರೆಯೊಳಗೊಂದು ಜ್ಞಾನದ ಯಾತ್ರೆಯನ್ನು ಮಾಡುವುದೇ ನಿಜವಾದ ಜಾತ್ರೆ. ಜಾತ್ರೆಯೊಳಗೊಂದು ಜ್ಞಾನದ ಯಾತ್ರೆಯನ್ನು ಮಾಡ್ಸಕೈತಾರೆ ನಮ್ಮ ಪೂಜ್ಯ ಶ್ರೀಗಳವರು. ಸುಮ್ಮನೆನಾ ಸೇರಿಸೋದು? ಅದಕ್ಕೆ ಇತಿಹಾಸ ಯಾವಾಗಲೂ ಸತ್ಯ, ಅದು ಕಣ್ಣಿಗೆ ಕಾಣೋದಿಲ್ಲ. ಇತಿಹಾಸ ಸತ್ಯ, ಇತಿಹಾಸ ರೋಚಕ, ಇತಿಹಾಸ ವಿಶ್ಲೇಷಕ. ಅದಕ್ಕೆ ಬೆಳಗುಡ ಅಂತಕ್ಕಂಥ ಗ್ರಾಮಕ್ಕೆ ಬಹುದೊಡ್ಡ ಹೆಸರೈತಿ, ಶಾಸನದಲ್ಲಿ ಉಲ್ಲೇಖ ಐತಿ. ನೀವು ಧಾರವಾಡ ಯೂನಿವರ್ಸಿಟಿ ಹೋಗಿ ಧಾರವಾಡದ ಗೆಜೆಟಿಯರ್ ಗೆಜೆಟಿಯರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನ ಇದು ಮಾಡಿರ್ತೈತಿ, ಅದರಲ್ಲಿ ಉಲ್ಲೇಖ ಐತಿ. ಗದಗ ಜಿಲ್ಲೆಯ ಹದಿನೇಳು ಹದಿನೆಂಟು ಕಿಲೋಮೀಟರ್ ದೂರದ ಇಷ್ಟು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಗ್ರಾಮದೊಳಗ ಇಷ್ಟು ಅಂತ ಹೇಳಿ ಶಾಸನಗಳಲ್ಲಿ ಉಲ್ಲೇಖ ಮಾಡೈತಿ. ಅಲ್ಲಿ ಬೆಳವಲಿ ಮುನ್ನೂರು ಅಂತಕ್ಕಂಥ ದತ್ತು ಗ್ರಾಮವಾಗಿತ್ತು. ರಾಷ್ಟ್ರಕೂಟರ ಜಗತ್ತುಂಗ ಅಂತಕ್ಕಂಥ ದೊರೆಯ ಆಳ್ವಿಕೆಯಲ್ಲಿ ಒಂಬತ್ತು ವರ್ಷ ಇತ್ತು. ನಂತರ ಕಲ್ಯಾಣ ಚಾಲುಕ್ಯರ ಆಳ್ವಿಕೆಗೆ ಸಿಕ್ಕು ಶೈವ ಪರಂಪರೆಗೆ ನಾಂದಿ ಹಾಯ್ತು. ಆ ಶೈವ ಪರಂಪರೆ ಮುಂದೆ ಹೋಗಿ ಹದಿನಾರನೇ ಶತಮಾನದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದು ಹದಿನೆಂಟುನೂರ ಎಪ್ಪತ್ತೆಂಟರಲ್ಲಿ ಸದ್ಗುರು ಸಿದ್ಧಾರೂಢರು ಈ ಗ್ರಾಮಕ್ಕೆ ಬರುವಂತೆ ಮಾಡಿತು ಆ ಶಾಸನ.